You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಹಂಗೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ಶುಕ್ರವಾರದ ವ್ಲಾಗ್ ನೋಡ್ರಿ. ಇದು ನಾನಿವತ್ತು ಅಪ್ಲೋಡ್ ಮಾಡಕತ್ತೀನಿ. ಬೆಳಗ್ಗೆ ಎದ್ದು ಫಸ್ಟ್ ಹಾಲು ಕಾಯಕ್ಕಿಟ್ಟು ಚಹಾ ಮಾಡ್ಕೊಳಕತ್ತೀನಿ. ಇವತ್ತು ನಾಷ್ಟಕ್ಕೆ ನಾನು ಇಡ್ಲಿ ಮಾಡಕತ್ತಿದ್ನಿ, ಹಾಗಾಗಿ ಹಿಂದಿನ ದಿವಸನ ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದು ನೋಡ್ರಿ. ಈಗ ಚಹಾ ಮಾಡ್ಕೊಳಕತ್ತೀನಿ. ಬಾಗ್ಲ ಎಲ್ಲ ಆಲ್ರೆಡಿ ಕಸ ಗುಡಿಸಿ ರಂಗೋಲಿ ಹಾಕಿ ಬಂದನಿ. ಇಡ್ಲಿ ಹಿಟ್ಟು ನಾನು ಉಬ್ತತೋ ಇಲ್ಲೋ ಅಂತ ಅಂದ್ಕೊಂಡಿದ್ನಿ, ಆದ್ರೆ ಉಬ್ಬೈತೆ ನೋಡ್ರಿ. ನಾನು ಇಡ್ಲಿ ಮಾಡ್ಬೇಕನ್ನೋದೇನೂ ಐಡಿಯಾ ಇರಲಿಲ್ಲ. ನಾನು ಮೊನ್ನೆ ಉದ್ದಿನ ವಡ ಮಾಡ್ಬೇಕಂತೇಳಿ ಸ್ವಲ್ಪ ಉದ್ದಿನ ಬೇಳೆ ಜಾಸ್ತಿ ನೆನೆ ಹಾಕ್ಬಿಟ್ಟಿದ್ನಿ. ಇನ್ನು ಅಷ್ಟು ಮಾಡಿರೋ ಸುಮ್ಮ ಉದ್ದಿನ ವಡ ವೇಸ್ಟ್ ಆಕ್ಕವಂತೇಳಿ ಅದರೊಳಗೆ ಒಂದು ಸ್ವಲ್ಪ ಉದ್ದಿನ ಬೇಳೆನ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು. ಅದು ನಿನ್ನೆ ಫ್ರಿಜ್ಜಲ್ಲಿ ನೋಡೀನಿ, ಇನ್ನು ಸುಮ್ಮ ಉದ್ದಿನಬೇಳೆ ಇನ್ನೊಂದು ಎರಡು ದಿನ ಇಟ್ಟರೆ ಇಲ್ಲೇ ವೇಸ್ಟ್ ಆಕ್ಕವಂತೇಳಿ ಬರೀ ಉದ್ದಿನಬೇಳೆ ಅವಲಕ್ಕಿ ಅಷ್ಟೇ ರುಬ್ಬಿದ್ನಿ. ಇಡ್ಲಿ ರವೆ ಇತ್ತು, ಹಾಗಾಗಿ ರಾತ್ರಿ ಅದಷ್ಟು ರುಬ್ಬಿ ರವೆ ಜೋಡಿ ಮಿಕ್ಸ್ ಮಾಡಿ ಇಟ್ಟಿದ್ನಿ. ನಾನು ಹಿಟ್ಟು ಉಬ್ತದೋ ಇಲ್ಲೋ ಅಂತ ಅಂದ್ಕೊಳಕತ್ತೀನಿ, ಆದ್ರೆ ನೋಡ್ರಿ ಚಲೋ ತಗನ ಉಬ್ಬಿತ್ತು. ಈ ಕಡೆ ಸಾಂಬಾರು ಮಾಡೋಕೆ ತೊಗರಿ ಬ್ಯಾಳಿನ ತೊಳೆದು ಅದಕ್ಕೆ ನೀರು ಹಾಕಿ ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಎಣ್ಣೆ ಹಾಕಿ ಕುದಿಯಾಕಿಡಾಕತ್ತೀನಿ. ಇವತ್ತಿನ ವಿಡಿಯೋದೊಳಗೆ ನಾನು ಇಡ್ಲಿ ಸಾಂಬಾರನ್ನ ಮಾಡೋದು ಬೇರೆ ಮೆಥಡ್ ಒಳಗೆ ತೋರ್ಸಾಕತ್ತೀನಿ. ಅಂದ್ರೆ ನಾನು ಯಾವಾಗಲೂ ಬೇರೆ ಥರ ಸಾಂಬಾರು ಮಾಡ್ತಿದ್ನಿ, ಅದನ್ನು ಸುಮಾರು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆದರೆ ಇವತ್ತು ಮಾಡುವಂಥ ಸಾಂಬಾರು ಸೇಮ್ ಹೋಟೆಲ್ನಾಗ ಹೆಂಗೆ ಇರ್ತೈತಲ್ಲ ಅದು ಟೇಸ್ಟ್ ಇರ್ತೈತೆ ನೋಡಿರಿ. ಆ ಥರ ಒಂದು ಇಡ್ಲಿ ಸಾಂಬಾರನ್ನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ತೊಗರಿಬೇಳೆ, ಎಣ್ಣೆ, ಅರಿಶಿನ ಪುಡಿ ಹಾಕಿ ಅದನ್ನು ಬೇಯಿಸಾಕಿಟ್ಟನಿ. ಈ ಕಡೆ ಚಹಾ ಮಾಡ್ಕೊಂಡಿದ್ನಲ್ಲ, ನಾನಿವಾಗ ಚಹಾ ಕುಡಿಯಾಕತ್ತೀನಿ. ತೊಗರಿ ಬ್ಯಾಳಿನೇ ಹೆಂಗೆ ಬೇಯಿಸ್ಕೋಬೇಕಂದ್ರೆ ಬ್ಯಾಳೆ ಬ್ಯಾಳೆ ಏನೂ ಉಳಿಬಾರ್ದು, ಪೂರ್ತಿ ಮಂದಾಗ ಬೇಯಿಸ್ಕೋಬೇಕು. ಬ್ಯಾಳೆ ಬ್ಯಾಳೆ ಉಳಿದ್ರೆ ಅದು ಸಾಂಬಾರು ಚಲೋ ಆಗಂಗಿಲ್ಲ. ಹಾಗಾಗಿ ಚಹಾ ಕುಡಿದು ಬಂದು ಇವಾಗ ರೈಸ್ ಗಿಡಾಕತ್ತೀನಿ. ಸಾರಂತೂ ಹೆಂಗೂ ಇಡ್ಲಿಗೆ ಮಾಡತ್ತಿದ್ನಲ್ಲ, ಅದು ಸಾಂಬಾರಿಗೆನ ರೈಸ್ ಮಾಡತ್ತೇನೆ ಅಷ್ಟೆ. ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಕಳ್ಸಿರಾತಂತೇಳಿ ರೈಸು ಆಮೇಲೆ ಸಾಂಬಾರು ಚಟ್ನಿ ಇಡ್ಲಿ ಮಾಡಕತ್ತೀನಿ ನೋಡ್ರಿ ಇವತ್ತು. ಅದಕ್ಕೆ ಪಾತ್ರೆ ಒಳಗೆ ಅನ್ನ ಮಾಡೋಕೆ ಇಡಾತೀನಿ ಹಿಂದಿನ ಒಲೆ ಮೇಲೆ. ಹಂಗೆ ಒಂದು ಒಲೆ ಮೇಲೆ ಬ್ಯಾಳೆ ಬೇಯ್ಸಾಕನು ಇಟ್ಟಿದ್ನಿ. ಚಟ್ನಿ ಮಾಡ್ಕೊಳಕ್ಕೆ ತೆಂಗಿನಕಾಯಿನೂ ಕಟ್ ಮಾಡ್ಕೊಳಕತ್ತೀನಿ. ಇಡ್ಲಿ ಮಾಡಿದಾಗ ಚಟ್ನಿ ಅಂತೂ ಇರಬೇಕಾ ನೋಡ್ರಿ. ಚಟ್ನಿ ಸಾಂಬಾರು ಇದ್ರನ ಇಡ್ಲಿ ತಿನ್ನಕ್ಕೆ ಟೇಸ್ಟ್ ಅನ್ನಿಸ್ತತಿ, ಇಲ್ಲಾಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ನಮ್ಮ ಮನ್ಯಾಗಂತೂ ಇಡ್ಲಿ ಮಾಡಿದ್ರೆ ಮುಗೀತು, ಚಟ್ನಿ ಸಾಂಬಾರು ಇರಬೇಕು. ದೋಸೆ ಮಾಡ್ರೆ ಪಲ್ಯ ಚಟ್ನಿ ಇರಬೇಕು, ಪಡ್ಡು ಮಾಡಿದ್ರೆ ಚಟ್ನಿ ಸಾಂಬಾರು ಇರಬೇಕು. ಇದು ಫಿಕ್ಸು ಇಷ್ಟೆಲ್ಲ ಮಾಡಿದಾಗ. ಹಾಗಾಗಿ ಇವತ್ತು ನಾನು ನೋಡ್ರಿ ಇಡ್ಲಿ ಜೋಡಿ ಸಾರು ಮಾಡೋಕ್ಕೆ ಬೇಯ್ಸಾಕಿಟ್ಟು ಈ ಕಡೆ ತೆಂಗಿನಕಾಯಿನ ಕಟ್ ಮಾಡ್ಕೊಳಕತ್ತೀನಿ.
ತೆಂಗಿನಕಾಯಿ ತುರಿಯೋದೈತಿ, ಆದ್ರೆ ನಾನು ಜಾಸ್ತಿ ಅದ್ರೊಳಗೇನು ತುರಿಯೋದಿಲ್ಲ. ಈಗ ಸಾಂಬಾರ್ಕದು ಹಾಕಕ್ಕೆ ಬೇಕಾಗಿರ್ತೈತಲ್ಲ, ಆಮೇಲೆ ಪಲ್ಯಕ್ಕದು ಅವಾಗಷ್ಟೇ ತುರ್ಕೋತೀನಿ. ಈ ಥರ ಚಟ್ನಿ ಮಾಡೋಕ್ಕೆಲ್ಲ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೋತೀನಿ. ಮಿಕ್ಸಿ ಸರಿ ಇರಲಿಲ್ಲ ಅಂದ್ರಷ್ಟೇ ಈ ಥರ ಕಟ್ ಮಾಡಿ ಹಾಕಿರೋನು ಸಣ್ಣ ಆಗಂಗಿಲ್ಲ. ಆದ್ರೆ ನಮ್ದು ಮಿಕ್ಸಿ ಚಲೋ ಐತಿ, ಹಾಗಾಗಿ ಎಷ್ಟು ದೊಡ್ಡ ಪೀಸ್ ಹಾಕಿರೋನು ನೀಟಾಗಿ ಸಣ್ಣಗೆ ಆಕ್ಕತಿ. ಸಣ್ಣ ಸಣ್ಣಗೆ ಪೀಸ್ ಕಟ್ ಮಾಡಿಕೊಂಡು ಇವಾಗ ಒಂದು ಸಲ ತೊಳ್ಕೊಳಕತ್ತೀನಿ. ಪೂರ್ತಿ ಒಂದು ತೆಂಗಿನ ಅರ್ಧ ತೆಂಗಿನಕಾಯಿ ಎಲ್ಲ ಏನು ಹಾಕಲಿಲ್ಲ ನಾನು, ಒಂದು ಸ್ವಲ್ಪ ಇಟ್ಕೊಂಡಿದ್ದೆ ನೋಡಿರಿ, ಜಾಸ್ತಿ ಆಕತ್ತಂತೇಳಿ ಒಂದು ಸ್ವಲ್ಪ ತೆಂಗಿನಕಾಯಿನ ಇಟ್ಟು ಈ ಕಡೆ ಇನ್ನೊಂದು ಸ್ವಲ್ಪನ ತೊಗೊಂಡು ತೊಳೆದಿಟ್ಕೊಂಡಿದ್ದೀನಿ. ನಾನು ಅಲ್ಲೇ ಕೆಲಸ ಮಾಡ್ತಾ ಮಾಡ್ತಾ ಅಲ್ಲಲ್ಲೇ ಸ್ವಲ್ಪ ಒರೆಸ್ಕೊಂಬಿಟ್ಟಿರ್ತೀನಿ. ಹಂಗೆ ಸಿಂಕ್ ಒಳಗೂ ಒಂದೊಂದು ಎರಡೆರಡು ಪಾತ್ರೆನ ತೊಳೆದು ತೊಳೆದು ಬುಟ್ಟಿ ಒಳಗೆ ಇಟ್ಬಿಟ್ಟಿರ್ತೀನಿ. ಅದಕ್ಕಾಗಿ ಜಾಸ್ತಿ ಏನದು ಗಲೀಜಾಗೈತಂತ ಅನ್ಸಂಗಿಲ್ಲ. ನಂಗೆ ಸುಮಾರು ಜನ ಕೇಳ್ತಿರ್ತಾರೆ, ನಿಮ್ದು ಅಡುಗೆ ಮನೆ ಯಾವಾಗಲೂ ಕ್ಲೀನಾಗೇ ಇರ್ತೈತಲ್ಲ, ಹೆಂಗೆ ಮೇಂಟೈನ್ ಮಾಡ್ತಾರೆ, ಏನು ಟಿಪ್ಸ್ ಹೇಳ್ರಿ ಅಂತೇಳಿ. ನಂದೇನು ಟಿಪ್ಸ್ ಆ ಥರ ಎಲ್ಲ ಏನಿಲ್ಲ ನೋಡಿರಿ. ಇವಾಗ ಅಲ್ಲೇನಾರ ತರಕಾರಿ ಕಟ್ ಮಾಡಿನಿಲ್ಲ, ಇಮ್ಮಿಡಿಯೇಟ್ ಅದನ್ನೆಲ್ಲ ತೆಗೆದು ಎತ್ತಾಕಿ ಅಲ್ಲಿ ಒರೆಸ್ಕೊಂಬಿಡ್ತೀನಿ. ಗ್ಯಾಸನ್ನು ಅಷ್ಟೇ, ಒಂದು ಏನರ ಅಡುಗೆ ಮಾಡೀನಿ ಅಂದ್ರೆ ಮತ್ತೆ ಒರೆಸ್ಕೊಂಬಿಡ್ತೇನೆ ಅದನ್ನು. ಪೂರ್ತಿ ಎಲ್ಲ ಅಡುಗೆ ಆದ್ಮೇಲೆ ಅಷ್ಟೇ ನಾನು ಸೋಪ್ ಹಚ್ಚಿ ಎಲ್ಲ ತೊಳೆದಿರ್ತೇನೆ. ಇಲ್ಲಂತಂದ್ರೆ ಹಂಗೆ ಮೇಲೆ ಮೇಲೆ ಹಸಿ ಅರ್ಬಿಲೇ ಒರೆಸ್ಕೊತಾನೆ ಇರ್ತೀನಿ. ಹಾಗಾಗಿ ಅಡುಗೆ ಮನೆ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತತಿ. ಮತ್ತು ಇವಾಗ ನಾವು ವೀಡಿಯೋಸ್ ಎಲ್ಲ ಮಾಡೋದ್ರಿಂದ ಯಾವಾಗಲೂ ಕ್ಲೀನಾಗೇ ಇರಬೇಕು. ಆ ಥರ ಗಲೀಜಾಗಿರೋದೆಲ್ಲ ತೋರ್ಸಿರ ಮಂದಿ ಅಂದ್ರೆ ನೋಡೋರಿಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಏನಪ್ಪ ಕ್ಲೀನಾಗೇ ಇಲ್ಲ, ಹೆಂಗೆ ಅಡುಗೆ ಮಾಡ್ತಾರೋ ಅಂತ ಅಂತಾರೋ. ಹಾಗಾಗಿ ನಾವು ಸ್ವಲ್ಪ ಕ್ಲೀನಾಗೇ ಇಟ್ಕೋಬೇಕಂತ ಅನಿಸ್ತತಿ. ವೀಡಿಯೋ ಮಾಡಲಿ ಬಿಡಲಿ, ನಾನಂತೂ ಯಾವಾಗಲೂ ಹಿಂಗೆ, ನನಗೆ ಫಸ್ಟ್ ಯಾವಾಗಲೂ ಕ್ಲೀನಾಗೇ ಇರಬೇಕು ಮನೆ. ಇವಾಗ ವೀಡಿಯೋ ಶುರು ಮಾಡಿ ನಾನು ಮೂರು ವರ್ಷ ಆಯ್ತು ನೋಡಿರಿ. ಆದರೆ ಅದಕ್ಕೂ ಮುಂಚೆನೂ ಅಷ್ಟೇ ನಾನು ಯಾವಾಗಲೂ ಮನೇನ ಕ್ಲೀನಾಗೇ ಇಟ್ಕೋತೀನಿ, ನೀಟಾಗಿ. ಅಡುಗೆ ಮನೆಯೂ ಅಷ್ಟೇ ಯಾವಾಗಲೂ ನೀಟಾಗೇ ಇಟ್ಕೊಂಡಿರ್ತೀನಿ. ಅದು ರೂಢಿ ಆಗಿಬಿಟ್ಟತ್ ನನಗೆ ಮಾಡಿ ಮಾಡಿ. ಹಾಗಾಗಿ ಇವಾಗ ಸ್ಮೂದಿನೂ ಮಾಡೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಸಾನ್ವಿಗೆ ಸ್ಮೂದಿ ಮಾಡಿಕೊಟ್ಟು ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದ್ನೆಲ್ಲ, ಈ ಕಡೆ ಚಟ್ನಿಯನ್ನು ರುಬ್ಬಿಟ್ಕೊಂಡ್ಬಿಟ್ಟೇನಿ. ಒಂದೊಂದು ಸರಿ ಕರೆಂಟ್ ಹೋಗ್ಬಿಡ್ತಾವೆ, ಹಾಗಾಗಿ ಎರಡನ್ನೂ ಬೇಗನೆ ನಾನು ರುಬ್ಬಿ ತೆಕ್ಕೊಂಡ್ಬಿಟ್ನಿ. ಚಟ್ನಿಗೆ ಒಗ್ಗರಣೆ ಹಾಕಕತ್ತೀನಿ. ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಕರ್ಬೇವಿನ ಸೊಪ್ಪು ಹಾಕಿ ಅದು ಏನು ಚಟ್ನಿ ಮಾಡಿಟ್ಕೊಂಡಿವಲ್ಲ ಅದನ್ನು ಇದಕ್ಕೆ ಹಾಕಬೇಕು. ಇವಾಗ ಒಬ್ಬೊಬ್ಬರು ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸಿಗೆ ಅದು ಚಟ್ನಿ ಕಳ್ಸತ್ತಿರ್ತಾರೋ, ಆದ್ರೆ ಮಧ್ಯಾಹ್ನ ಅನ್ನೋಷ್ಟರಲ್ಲಿ ಅದು ಹಳಸ್ಬಿಡ್ತತಿ. ಅದು ಹಳಸ್ಬಾರ್ದಂದ್ರೆ ಏನು ಮಾಡ್ಬೇಕಂದ್ರೆ ಈ ಥರ ಒಗ್ಗರಣೆ ಹಾಕಿರ್ತಾವಲ್ಲ, ಅವಾಗ ಸಿಮ್ಮಲ್ಲೇ ಇಟ್ಟು ನಾವು ಒಂದೆರಡು ನಿಮಿಷ ಇದನ್ನು ಅಲ್ಲಿ ಬಿಸಿ ಮಾಡಬೇಕು. ಅವಾಗ ಇದು ಮಧ್ಯಾಹ್ನದವರೆಗೂ ಏನಾಗಂಗಿಲ್ಲ ನೋಡಿರಿ, ಚಲೋನೇ ಇರ್ತತಿ. ನಾನು ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಹಾಕಿ ಕಳಿಸ್ತೇನಲ್ಲ, ಹಾಗಾಗಿ ನಾನು ಸ್ವಲ್ಪ ಬಿಸಿ ಮಾಡಿ ಅದನ್ನು ಕಳಿಸಿರ್ತೀನಿ. ಮಧ್ಯಾಹ್ನದವರೆಗೂ ಚಲೋನೇ ಇರ್ತತಿ. ಚಟ್ನಿ ಎಲ್ಲ ಮಾಡಿ ಈ ಕಡೆ ಇಡ್ಲಿ ಮಾಡೋಕೆ ನಾನು ರೆಡಿ ಮಾಡತ್ತೇನೆ ನೋಡಿರಿ. ನಾನು ಯಾವಾಗಲೂ ಇಡ್ಲಿ ನೆನೆ ಹಾಕಬೇಕಾದ್ರೆ ಕಡ್ಲೆಬ್ಯಾಳೆ, ಉದ್ದಿನಬ್ಯಾಳೆ, ಆಮೇಲೆ ಮೆಂತ್ಯಕಾಳು, ಅವಲಕ್ಕಿ, ಸಾಬುದಾನಿ ಎಲ್ಲನೂ ಹಾಕ್ತಿದ್ನಿ, ಅನ್ನನೂ ಹಾಕ್ತಿದ್ನಿ. ಆದ್ರೆ ಇವತ್ತು ನಾನು ಏನು ಹಾಕಿರಲಿಲ್ಲ, ಬರೀ ಉದ್ದಿನಬೇಳೆ, ಅವಲಕ್ಕಿ ಇಷ್ಟ ಹಾಕಿದ್ದೀನಿ ನೋಡಿರಿ, ಏನೂ ಹಾಕಿರಲಿಲ್ಲ. ಆದರೂ ನಾನು ಇವತ್ತು ಇಡ್ಲಿ ಎಷ್ಟು ಸಾಫ್ಟಾಗಿದ್ದು ಅಂದ್ರೆ ಅಗದಿ ಮಸ್ತಾಗಿದ್ದು ನೋಡಿರಿ. ಏನು ಹಾಕ್ದನೂ ಭಾಳ ಚಲೋ ಆಗಿದ್ದು ಇಡ್ಲಿ.
ರವಾನ ನಾನು ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿದ್ನಿ. ರವಾದ ಏನು ಡಿಫ್ರೆನ್ಸ್ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಡ್ಲಿ ಮಾತ್ರ ನಾನು ರೆಗ್ಯುಲರಾಗಿ ಮಾಡ್ತಾನಲ್ಲ ಅದಕ್ಕಿಂತನೂ ಸಾಫ್ಟಾಗಿದ್ದು. ನಾನು ಯಾವಾಗಲೂ ಅದು ಭಾಗ್ಯಲಕ್ಷ್ಮಿದು ಒಂದು ರವೆ ಬರ್ತದೆ ನೋಡಿರಿ, ಇಡ್ಲಿ ರವೆ, ಅದನ್ನು ತೊಗೊಂಡು ಬರ್ತಿದ್ನಿ. ಆದರೆ ಈ ಸರಿ ಡಿಮಾರ್ಟ್ದಾಗ ಲೂಸ್ ಬರ್ತೈತಲ್ಲ ಅದನ್ನು ತೊಗೊಂಡು ಬಂದಿದ್ನಿ. ಅದು ಇಡ್ಲಿ ರವೆ ಚಲೋ ಐತಿ, ಅಗದಿ ಸಾಫ್ಟಾಗಿದ್ದು ಇವತ್ತು ಇಡ್ಲಿ. ಹಿಟ್ಟನ್ನು ಉಬ್ಬಿತ್ತಲ್ಲ, ಹಾಗಾಗಿ ಚಲೋ ಆಗಿದ್ದು ನೋಡಿರಿ. ಇವಾಗ ಇಡ್ಲಿ ಪಾತ್ರೆಗೆ ಎಲ್ಲನೂ ಹಾಕಿ ಇಡಾಕತ್ತೀನಿ. ಕೆಳಗಡೆ ಪ್ಲೇಟ್ ಒಳಗೆ ನಾನು ಹಾಕಂಗಿಲ್ಲ. ಲಾಸ್ಟ್ ಟೈಮ್ ಒಂದು ಸರಿ ಹಾಕಿನಿ, ಕೆಳಗಡೆನೂ ನೋಡೋನು ಸುಮ್ಮ ಯಾಕೆ ಒಂದು ಪ್ಲೇಟ್ ವೇಸ್ಟ್ ಮಾಡೋದಂತೇಳಿ. ಅದು ಕೆಳಗಡೆ ನೀರೆಲ್ಲ ಕುದೀತಿರ್ತೈತಲ್ಲ, ಅದರೊಳಗೆಲ್ಲ ರವೆ ಮೇಲೆಲ್ಲ ಬಿದ್ದು ಇಡ್ಲಿ ಬರಲಿಲ್ಲ, ನಾಲ್ಕು ಇಡ್ಲಿನೂ ವೇಸ್ಟ್ ಆಗಿಬಿಟ್ಟಿದ್ದು. ಹಾಗಾಗಿ ಕೆಳಗಡೆ ಪ್ಲೇಟ್ ಒಳಗೆ ಮಾತ್ರ ನಾನೇನು ಹಾಕಂಗಿಲ್ಲ. ಮೇಲ್ ಮೇಲ್ಗಡೆ ಏನು ಮೂರು ಪ್ಲೇಟ್ ಅದಾವಲ್ಲ ಅದ್ರ ಮೇಲೆ ಅಷ್ಟೇ ಇಡ್ಲಿ ಹಾಕಿರ್ತಾರೆ ನೋಡಿರಿ. ಅದಂತೂ ಕೆಳಗಡೆದು ಒಂದು ಪ್ಲೇಟ್ ಅದು ಸುಮ್ಮ ವೇಸ್ಟ್ ಆಗಿಬಿಟ್ಟತಿ, ಅದೇನು ನಾನು ಇಡ್ಲಿ ಮಾಡೋಕ್ಕೆಲ್ಲ ಯೂಸ್ ಮಾಡೋಂಗೇನೇ ಇಲ್ಲ ನೋಡ್ರಿ. ಈಗ ಇಡ್ಲಿ ಸ್ಟ್ಯಾಂಡಿಗೆಲ್ಲ ಹಿಟ್ಟು ಹಾಕೀನಿ, ಹಂಗೆ ನೀರನ್ನು ಕುದಿಯಾಕಿಟ್ಟಿದ್ನಿ. ಈ ಥರ ನೋಡಿರಿ ನೀರು ಕುದೀತಾ ಇರಬೇಕು, ಆವಾಗನೇ ಇಡ್ಬೇಕು ನಾವು, ಕುದಿಯೋಕ್ಕಿಂತ ಮುಂಚೆ ಇಡಬಾರ್ದು. ನೀರು ಕುದಿಯುವಾಗನೇ ಇಟ್ಟು ಹತ್ತು ನಿಮಿಷ ಟೈಮ್ ನೋಡಿಕೊಂಡು ಸ್ಟೀಮ್ ಮಾಡಿದ್ದೀವಿ ಅಂದ್ರೆ ಕರೆಕ್ಟಾಗಿ ಇಡ್ಲಿ ಬೆಂದಿರ್ತಾವೆ ನೋಡ್ರಿ. ಈಗ ಎಷ್ಟು ಚಂದ ಸಾಫ್ಟಾಗಿ ಬೆಂದವು. ಇನ್ನು ಸಾಂಬಾರು ಮಾಡಬೇಕಿತ್ತು ನಾನು, ಸಾನ್ವಿಗೆ ಲೇಟ್ ಆಕತ್ತಂತೇಳಿ ಬರೀ ಚಟ್ನಿ ಮತ್ತು ಇಡ್ಲಿ ಅಷ್ಟೇ ಮಾಡಿದ್ನಿ. ಈಗ ಸಾಂಬಾರು ಹೇಳಿದ್ನಲ್ಲ ಇವತ್ತು ಬೇರೆ ಥರ ತೋರಿಸ್ತೇನೆ ಅಂತೇಳಿ, ಹಾಗಾಗಿ ಅದಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಈ ಕಡೆ ಸಾನ್ವಿದು ಫಸ್ಟ್ ಎಲ್ಲ ಮುಗಿಸ್ಬಿಟ್ರೆ ಆಯಿತು ಅಂಥೇಳಿ ಹಾಕಿದ್ದು ರೆಡಿ ಮಾಡಕತ್ತೀನಿ ನೋಡಿರಿ. ಯಾಕಂದ್ರೆ ಆಕಿದೇನು ರೆಡಿ ಮಾಡ್ದೆ ನಾನು ಈ ಕಡೆ ಅಡುಗೆ ಕೆಲಸ ಮಾಡ್ಕೊತ ಕುಂತ್ನಿ ಅಂದ್ರೆ ಆಕೆ ಟೈಮ್ ಆತಂದ್ರೆ ಮತ್ತೆ ಅರ್ಜೆಂಟಿಲೇ ಕಳ್ಸೋದಾಕತ್ತೆ ಆಕಿನ. ಅದಕ್ಕೆಲ್ಲ ಫಸ್ಟ್ ಆಕಿದು ರೆಡಿ ಮಾಡಿ ಇಟ್ಬಿಟ್ಟೆ ಅಂದ್ರೆ ಟೈಮ್ ಆದ ತಕ್ಷಣ ಹೋಗಿ ಬಿಟ್ಬಿಡ್ಬೋದು. ಹಾಗಾಗಿ ನೋಡಿರಿ ಇಡ್ಲಿ ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗ ಫುಲ್ಲು ಸಾಫ್ಟಾಗ ಬಂದವ ಇವತ್ತು. ಸಾನ್ವಿಗೇನು ಸ್ಕೂಲಿಗೆ ಇವತ್ತು ಇಡ್ಲಿನೇ ಹಾಕಕತ್ತಿದ್ನಿ. ಆಕಿಗಂತೂ ಭಾಳ ಇಷ್ಟ ಇಡ್ಲಿ ಚಟ್ನಿ, ಆಕಿ ಭಾಳ ಇಷ್ಟಪಟ್ಕೊಂಡು ತಿಂತಾಳು. ಹಾಗಾಗಿ ಸ್ಕೂಲಿಗೆ ಹಾಕಿನಿ ನೋಡಿರಿ. ಆಕೆನು ಬೆಳಗ್ಗೆ ನಾಷ್ಟ ಮಾಡಲಿಲ್ಲ, ಬರೀ ಸ್ಮೂದಿ ಅಷ್ಟೇ ಕುಡಿದ್ಲು, ನಾಷ್ಟ ಬ್ಯಾಡ್ ನನಗಂದ್ಲು. ಹಾಗಾಗಿ ಅಲ್ಲೇ ತಿಂತಾಳಂತೇಳಿ ಆಕಿ ಚಟ್ನಿ ಮತ್ತು ಇಡ್ಲಿ ಹಾಕಿ ಅಕ್ಕಿ ಬಾಕ್ಸನ್ನು ರೆಡಿ ಮಾಡೀನಿ. ರೆಡಿ ಮಾಡಿ ಇನ್ನು ಆಕಿನ ಸ್ಕೂಲಿಗೆ ಬಿಟ್ಟು ಬರ್ಬೇಕು ನಾನು. ಇನ್ನು ಉಳಿದಿರೋ ಅಂಥ ಇಡ್ಲಿನೆಲ್ಲ ಹಾಟ್ ಬಾಕ್ಸಲ್ಲಿ ತೆಗೆದಿಟ್ಟು ಇನ್ನೊಂದು ಸರಿ ಕೂಗ್ಸಾಕಿಟ್ರಾಯ್ತು ಅಂಥೇಳಿ ನಾನು ಎಲ್ಲ ಇಡ್ಲಿನೂ ಇವಾಗ ತೆಗ್ಯಾಕತ್ತಿದ್ನಿ. ನಮ್ಮ ಮನೆಯವ್ರಿಗೆ ತಿನ್ನೋಕ್ಕಾಗಬೇಕು, ಆಮೇಲೆ ಬಾಕ್ಸಿಗೆ ಆಗಬೇಕು, ನನಗೂ ನಾಷ್ಟಕ್ಕಾಗ್ಬೇಕು ನೋಡಿರಿ. ಹಾಗಾಗಿ ನಾನೇನು ರವೆ ಏನು ಜಾಸ್ತಿ ಏನು ಹಾಕಿರಲಿಲ್ಲ, ಒಂದು ಮೂರು ಬೌಲ್ ಹಾಕಿದ್ನಿ. ಮೂರು ಬೌಲ್ ಹಾಕಿದ್ರೆ ಮೂರು ಸ್ಟ್ಯಾಂಡ್ ಹಾಕಾವೆ ನೋಡಿರಿ ಇವ. ಒಂದು ಬೌಲಿಗೆ ಒಂದು ಸ್ಟ್ಯಾಂಡು, ಆ ಥರ ಮೂರು ಬೌಲಿಗೆ ಮೂರು ಸರಿ ನಾವು ಇಡ್ಲಿನ ಮಾಡ್ಕೋಬೋದು. ಮೂರು ಸರಿ ಆದ್ರೆ ನಮಗೆ ಕರೆಕ್ಟಾಗಿ ನಾಷ್ಟಾಕ ಮತ್ತು ನಮ್ಮ ಮನೆಯವ್ರ ಬಾಕ್ಸಿಗೆ ಆಗಿಬಿಡ್ತತಿ. ಅದಕ್ಕಾಗಿ ನಾನು ರೈಸ್ ಮಾಡಿದ್ನಿ, ಮಧ್ಯಾಹ್ನಕ್ಕೂ ಬೇಕಾಗ್ತದೆ ಅಂಥೇಳಿ ರೈಸ್ ಮಾಡಿಬಿಟ್ಟಿದ್ನಿ. ಇನ್ನೊಂದು ಸರಿ ಬೇಯ್ಸಾಕಿಟ್ರೆ ಅದನ್ನು ಬಾಕ್ಸಿಗೆ ಹಾಕ್ಬೋದು. ಅದಕ್ಕಾಗಿ ಇವಾಗ ಇವನ್ನೆಲ್ಲ ನೋಡಿರಿ ಹಾಟ್ ಬಾಕ್ಸಿಗೆ ಹಾಕಿ ಇಡಾಕತ್ತೀನಿ.
ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಾವ ಇಡ್ಲಿ ಅಂತೇಳಿ. ಫುಲ್ ಸುಡಾತಿದ್ದು ನೋಡಿರಿ ಇವಾಗ ಎಷ್ಟು ಚೆಂದಾಗಿದಾವೆ ಸಾಫ್ಟ. ನಾನು ಯಾವಾಗಲೂ ಮಾಡೋದಕ್ಕಿಂತ ಜಾಸ್ತಿ ಸಾಫ್ಟಾಗಿದ್ದು. ನಾನಂತೂ ರೇಷನ್ ಅಕ್ಕಿಯಿಂದ ಮಾಡ್ತಾರಲ್ಲ ಇಡ್ಲಿ, ಅದನ್ನದು ಮಾಡೋದು ತೀರಾ ಕಡಿಮೆ. ನಾನು ಮಾಡೋದನ್ನೇ ಇಲ್ಲ, ಮಾಡೋದನ್ನು ರವಾದ್ಲೇನ ಮಾಡಿರ್ತೇನೆ ನೋಡಿರಿ ಇಡ್ಲಿ. ಇಡ್ಲಿ ಎಲ್ಲ ಮಾಡಿ ತೆಗೆದಿಟ್ಟು ಇನ್ನೂ ಒಂದು ಸ್ಟ್ಯಾಂಡ್ ಬೇಯ್ಸಾಕಿಟ್ನಿ. ಇಟ್ಟು ಕಡೆ ಸಾನ್ವಿನ ಸ್ಕೂಲಿಗೆ ಬಿಡಾಕೆ ಹೊಂಟೇನಿ ನೋಡಿರಿ. ಆಕೆ ಅಂತೂ ಇವಾಗ ನೈನ್ ಟೆನ್ನಿಗೆಲ್ಲ ಹೋಗ್ಬಿಡ್ತಾಳೆ ಸ್ಕೂಲಿಗೆ. ನಿಂದ್ರಂಗಿನೇ ಇಲ್ಲ ಆಕೆ, ಸ್ಕೂಲ್ನಾಗ ಆಟ ಆಡ್ಬೇಕು ನಾನು ಅಂಥೇಳಿ ಬೇಗ ಹೋಗ್ಬಿಡ್ತಾಳೆ. ಆಕೆನ ಬಿಟ್ಟು ಬಂದು ನಾನು ಸಾಂಬಾರಷ್ಟು ಒಗ್ಗರಣೆ ಹಾಕಿರಾತಂತೇಳಿ ಇವಾಗ ಸ್ಕೂಲಿಗೆ ಬಿಡಾಕೆ ಹೊಂಟೀನಿ. ಸಾಂಬಾರ್ಕನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಎಲ್ಲನೂ ಬಿಡಿಸಿ ಇಟ್ಕೊಂಡಿದ್ದೀನಿ. ಇನ್ನು ಬಂದ ತಕ್ಷಣ ಅದಷ್ಟು ಮಸಾಲೆ ಹುರಿದು ಒಗ್ಗರಣೆ ಹಾಕ್ಬೇಕು ನೋಡಿರಿ. ಪ್ರತಿ ಸಾರಿ ಇಡ್ಲಿ ಜೋಡಿ ಒಂದೇ ಥರ ಸಾಂಬಾರು ತಿಂದು ತಿಂದು ನನಗೂ ಬೇಸರಾಗಿತ್ತು. ಮತ್ತು ನನಗೆ ಹೋಟೆಲ್ದಾಗ ಮಾಡ್ತಾರಲ್ಲ ಆ ಥರ ಸಾಂಬಾರು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಅದಕ್ಕಾಗಿ ಅದನ್ನು ನಾನು ಕಲ್ತ್ಕೊಂಡ್ರೆ ಮನ್ಯಾಗ ಮಾಡ್ಬೋದಲ್ಲ ಅಂಥೇಳಿ ನಾನು ಈ ರೆಸಿಪಿನ ಇವತ್ತು ಟ್ರೈ ಮಾಡಕತ್ತೀನಿ ನೋಡಿರಿ. ಫಸ್ಟ್ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯಕಾಳು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ ನೋಡಿರಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿ ಒಂದು ಎರಡು ನಿಮಿಷ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಸಣ್ಣ ಸಣ್ಣ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊನೂ ಹಾಕಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೆ ನಾನು. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಟೊಮೆಟೊ ಇನ್ನೂ ಬೇಗ ಬೇಯ್ತತಿ. ಅದಕ್ಕೆ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿ ಇವಾಗ ಲಿಡ್ನ ಕ್ಲೋಸ್ ಮಾಡಿ ನಾನು ಬೇಯ್ಸಾಕೆ ಬಿಟ್ಟೆ ನೋಡಿರಿ. ಅದು ಫುಲ್ ಸಾಫ್ಟ್ ಆಗಬೇಕು. ಒಂದೆರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ನೋಡಿರಿ ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗೈತಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ ಸಣ್ಣಗೆ ಪೀಸ್ ಮಾಡಿ. ನೀವು ತೆಂಗಿನ ತುರಿ ಇದ್ದರೆ ಅದನ್ನು ಹಾಕೋಬೋದು. ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ಅಚ್ಕಾರದ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ, ಆಮೇಲೆ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ನಾವು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದೆಲ್ಲ ಪೂರ್ತಿ ಫ್ರೈ ಆದಮೇಲೆ ಇದನ್ನು ತಣ್ಣಗೆ ಹಾಕ್ಬಿಡ್ಬೇಕು ನಾವು. ನಾನು ಇದು ಮಣ್ಣಿನ ಪಾತ್ರೆ ಮೊದಲು ಜಾಸ್ತಿ ಕಾಯ್ತಂದ್ರೆ ಬೇಗ ಇದ್ರೊಳಗೆ ಆರಂಗಿಲ್ಲ, ಹಾಗಾಗಿ ಬೇರೆ ಒಂದು ಪ್ಲೇಟಿಗೆ ತೆಗ್ದಿಟ್ಕೊಳಕತ್ತೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿರಿ ನಾನಿವಾಗ ಆರಕ್ಕಿಟ್ಟನಿ. ಪೂರ್ತಿ ಆರಿದಾದ್ಮೇಲೆ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋತೀನಿ. ನನಗೆ ಒಬ್ಬರು ಕಮೆಂಟ್ ಮಾಡಿದ್ರಿ, ನೀವು ಖಾರದ ಪುಡಿ ಯಾವುದು ಬಳಸ್ತೀರಿ, ಕಲರ್ ಚಲೋ ಐತಲ್ಲ ಅಂತೇಳಿ. ನಾನು ಇದು ಯಾವ ಬ್ರ್ಯಾಂಡು ಅಲ್ಲಿದು, ನಮ್ಮ ನಮ್ಮೂರಾಗ ಒಂದು ಅಂಗಡಿ ಐತಿ, ಆ ಅಂಗಡಿ ಒಳಗೆ ನಾನು ಖಾರದ ಪುಡಿ ತೊಗೊಂಡು ಬಂದೀನಿ ನೋಡಿರಿ. ಹಾಗಾಗಿ ಕಲರು ಚಲೋ ಐತಿ, ಟೇಸ್ಟನೂ ಐತಿ, ಖಾರನೂ ಜಾಸ್ತಿ ಐತಿ. ಸ್ವಲ್ಪ ಹಾಕಿರೋ ಸಾಕು, ಖಾರ ಜಾಸ್ತಿ ಆಗಿಬಿಡ್ತೈತಿ. ಚಲೋ ಐತಿ ನೋಡಿರಿ. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಸ್ವಲ್ಪ ಜಾಸ್ತಿ ನಾನು ತೊಗೊಂಡು ಬರಬೇಕು.
ಮಸಾಲೆ ಎಲ್ಲ ರುಬ್ಬಿಟ್ಕೊಂಡು ಇವಾಗ ಅದು ಒಂದು ಮಣ್ಣಿನ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಎರಡು ಒಣಮೆಣ್ಸಿನ್ಕಾಯಿ, ಸಾಂಬಾರು ಈರುಳ್ಳಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಸಾಂಬಾರು ಈರುಳ್ಳಿ ಇಲ್ಲಂದ್ರೆ ನೀವು ಮಾಮೂಲಿ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೋಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಹಿಂಗೆ ಹಾಕ್ಕೊಳಕತ್ತೀನಿ. ಹಿಂಗೆ ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು. ಸಾಂಬಾರು ಈರುಳ್ಳಿ ಹಾಕೋದ್ರಿಂದ ಸಾಂಬಾರು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಹಾಗಾಗಿ ನಾನು ಸಾಂಬಾರು ಈರುಳ್ಳಿ ಇತ್ತು ಮನೆಯೊಳಗೆ, ಅದಕ್ಕಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಮಾಮೂಲಿ ಈರುಳ್ಳಿನ ನೀವು ಕಟ್ ಮಾಡಿ ಸೇರಿಸ್ಕೊಳ್ರಿ. ನೋಡಿರಿ, ಇವಾಗ ಒಗ್ಗರಣೆ ರೆಡಿ ಆಯಿತು. ಇವಾಗ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ಹಾಕ್ಕೊಳತ್ತೀನಿ ನಾನು. ಮಸಾಲೆ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಚೆಂದಾಗ ಮಿಕ್ಸ್ ಮಾಡಿ ಇವಾಗ ಇದಕ್ಕೆ ನಾವೇನು ಆವಾಗಲೇ ಬೇಳೆ ಬೇಯಿಸಿಟ್ಕೊಂಡಿದ್ದೀವಲ್ಲ, ಆ ಬೇಳೆನ ಚೆಂದಾಗ ಸ್ಮ್ಯಾಶ್ ಮಾಡಿ ಅದನ್ನು ಸೇರಿಸ್ಕೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ನೀರನ್ನು ಸೇರಿಸ್ಕೊಂಡಿದ್ದೇನೆ ನೋಡಿರಿ. ಒಂದು ಗ್ಲಾಸಷ್ಟು ಎಕ್ಸ್ಟ್ರಾ ನೀರನ್ನು ನಾನು ಹಾಕ್ಕೊಂಡಿದ್ದೇನೆ. ನಿಮಗಿನ್ನೂ ತೆಳುವಾಗಿ ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೋಬೋದು. ಬೇಳೆ ಹಾಕಿ ಮಿಕ್ಸ್ ಮಾಡಿ ಇವಾಗ ನಾನು ಉಪ್ಪು ಸ್ವಲ್ಪ ಕಡಿಮೆಗಿತ್ತಂತೇಳಿ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೇನೆ ನೋಡಿರಿ. ಇಷ್ಟು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಕುದಿಸಿವಿ ಅಂತಂದ್ರೆ ಹೋಟೆಲ್ ಸ್ಟೈಲ್ ಸಾಂಬಾರು ರೆಡಿ ಆಗಿಬಿಡ್ತೈತೆ ನೋಡಿರಿ. ಟೇಸ್ಟ್ ಅಂತೂ ಹೋಟೆಲ್ದಾಗ ತಿಂತೇವಲ್ಲ ಸೇಮ್ ಅದೇ ಥರನೇ ಇತ್ತು. ಒಂದು ಸರಿ ಟ್ರೈ ಮಾಡಿರಿ, ಆಮೇಲೆ ನನಗೆ ಕಮೆಂಟ್ಸಾಗ ಹೇಳ್ರಿ ಹೆಂಗಾಗಿತ್ತು ಸಾಂಬಾರು ಅಂತೇಳಿ. ನಮ್ಮ ಮನ್ಯಾಗಂತೂ ಇನ್ಮೇಲೆ ಇಡ್ಲಿ ಮಾಡಿರ ಫಿಕ್ಸ್ ಇದು ಸಾಂಬಾರು ನೋಡಿರಿ, ಅಷ್ಟು ಚಲೋ ಆಗಿತ್ತು. ನಮ್ಮ ಮನೆಯವರು ಅನ್ನತ್ತಿದ್ರು ಭಾಳ ಚಲೋ ಆಗೈತೆ ನೋಡಿ ಇವತ್ತು ಸಾಂಬಾರು ಅಂತೇಳಿ. ಇವಾಗ ಕುದಿಸೀನಿ, ಸಾಂಬಾರು ರೆಡಿ ಆಯಿತು. ಹಂಗೆ ನಮ್ಮ ಮನೆಯವ್ರ ಬಾಕ್ಸ್ ರೆಡಿ ಮಾಡಿದ್ದು ನೋಡಿರಿ. ಅನ್ನ, ಸಾಂಬಾರು, ಚಟ್ನಿ, ಇಡ್ಲಿ ಹಾಕಿ ಅವ್ರ ಡಬ್ಬಿನೂ ಪ್ಯಾಕ್ ಮಾಡಾಕತ್ತೀನಿ. ಇನ್ನು ನಾನು ಸ್ನಾನ ಮಾಡ್ಕೊಂಡು ಬಂದು ನಾಷ್ಟ ಅದು ಮಾಡಬೇಕು. ಇವತ್ತು ಅಷ್ಟೊಂದೇನು ಜಾಸ್ತಿ ಕೆಲಸ ಇರಲಿಲ್ಲ, ಬೇಗನೆ ಆಗಿಬಿಡ್ತು ಎಲ್ಲ ಅಡುಗೆ ಕೆಲಸ. ಸಾಂಬಾರನ್ನು ಸ್ವಲ್ಪ ಟೈಮ್ ಹಿಡಿತೈತಿ, ಫಸ್ಟ್ ಟೈಮ್ ಮಾಡುವಾಗ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂತಷ್ಟೆ. ಇನ್ನು ನೆಕ್ಸ್ಟ್ ಟೈಮ್ ಮಾಡಿ ಮಾಡಿ ರೂಢಿ ಆಯ್ತಂದ್ರೆ ಬೇಗ ಬೇಗ ಆ ಸಾಂಬಾರನ್ನು ನಾನು ಮಾಡ್ಬೋದು. ಆದ್ರೆ ಸಾಂಬಾರು ಮಾತ್ರ ಅಗದಿ ಮಸ್ತಿತ್ತು ನೋಡಿರಿ ಟೇಸ್ಟ್. ನಮ್ಮ ಮನೆಯವ್ರ ಲಂಚ್ ಬಾಕ್ಸು ರೆಡಿ ಮಾಡೀನಿ, ಪ್ಯಾಕ್ ಮಾಡಿ. ಇನ್ನು ಅವ್ರು ಹೋದ್ಮೇಲೆ ನಾನು ಜಳಕ ಮಾಡ್ಕೊಂಬನ್ನಿ. ಬಂದು ಇವಾಗ ನಾನು ನಾಷ್ಟ ಮಾಡಾಕತ್ತೀನಿ ನೋಡಿರಿ. ನಾಷ್ಟ ಮಾಡಿ ಹಂಗೆ ಮಧ್ಯಾಹ್ನ ಹೋಗಿ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬರಬೇಕು.
ರೊಟ್ಟಿ ಎಲ್ಲ ಹಾರೋದವ.
ಇರ್ಬೇಕು ನೋಡಲ್ಲಿ.
ನಾನು ಹಾಕ್ತೀನಿ ಈಗ.
ಇದೊಂದು ಚೂರು ಇಲ್ಲಿ ಬಂದತಿ, ಇದ್ಯಾವುದು ಬಂದಿಲ್ಲ, ಏನಾಗಿಲ್ಲ ಹಂಗೈತಿ.
ಅಮ್ಮ, ಈ ಮೂರಕ್ಕೆ ಹಾಕಿನಿ, ಇದಕ್ಕೂ ಹಾಕಿ.
ಹ್ಞೂ
ಎಸ್.
ಬಿಡು, ಅದು ಅದು ಹರಿಬೇಡ. ಡ್ರೈ ಆಗಿದ್ದು ಅಷ್ಟೇ ಹರಿ.
ನಾನು ಅರಿತೀನ.
ಅಷ್ಟ ಅದು ಮುಗಿದು ಸರಿ. ಅವು ಬರಲ್ಲ ಬಿಡು, ಚೆನ್ನಾಗಿರೋ ಹರಿಬಾರ್ದು ಬಿಡು.
ಸುತ್ತಕಾಗ.
ಹ್ಞೂ ಸಾ ಕೈ ನೋಡಿ ಹೆಂಗೆ ಸ್ಮೆಲ್ ಬರಕತ್ತೈತಿ.
ಆಹಾ.
ಅಜವಾನ ಹೆಂಗೆ ಸ್ಮೆಲ್ ಬರತೈತಿ.
ಅಜವಾನ.
ಹ್ಞೂ ಈ ಎಲಿ ಅಂತಿ ಎಲ್ಲ ಡ್ರೈ ಆತಿದ್. ಸರಿ ಕೇಳ್ಬೇಡ. ಇಲ್ಲೊಂಚೂರು ಅದಾವ ನೋಡುನು, ಬರ್ತತಿಲ್ಲೋ ಗೊತ್ತಿಲ್ಲ ಬಿಡು. ಹ್ಞೂ ಹೇ ಸಾನ್ವಿ ಸ್ಕೂಲಿಂದ ಬಂದಾದ್ಮೇಲೆ ಸ್ವಲ್ಪ ಹೊತ್ತು ಹೋಮ್ವರ್ಕ್ ಮಾಡ್ಕೊಂಡ್ಲು, ಆಮೇಲೆ ಆಟ ಆಡಕತ್ತಿದ್ಲಕ್ಕಿ. ನಾನು ಒಂದು ಸ್ವಲ್ಪ ಹೊತ್ತು ಬಂದು ಈಕಿ ಹತ್ರ ಕುತ್ಕೊಂಡಿದ್ದು ನೋಡ್ರಿ. ಇನ್ನು ನಾನು ಯೋಗ ಮಾಡಬೇಕು ಸಂಜೆಗೆ ನಾಲ್ಕು ನಾಲ್ಕೂವರೆಗೆ ಅಂದ್ರೆ ಯೋಗ ಸ್ಟಾರ್ಟ್ ಮಾಡಬೇಕಿತ್ತು. ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಂಡು ಹೋದ್ರಾಯ್ತು ಅಂತೇಳಿ ಸಾನ್ವಿ ಜೋಡಿ ಆಕೆ ಆಟ ಆಡೋದು ನೋಡ್ಕೊಂತ ಕುತ್ಕೊಂಡಿದ್ನಿ. ಹಂಗೆ ನಾಲ್ಕೂವರೆಗೆ ಯೋಗಾನು ಮಾಡಿ ಮುಗ್ಸೀನಿ. ಐದುವರೆ ತನಕ ಯೋಗ ಮಾಡೀನಿ. ಆಮೇಲೆ ಮನೆಯೆಲ್ಲ ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ಇವಾಗ ಚಹಾ ಮಾಡ್ಕೊಂಡು ಕುಡಿದ್ರಾತಂತೇಳಿ ಚಹಾ ಮಾಡ್ಕೊಂಡು ಚಹಾ ಕುಡಿಯಾಕತ್ತೀನಿ. ಹಂಗೆ ನಾನು ಚೋಡ ಮಾಡಿದ್ನಲ್ಲ ಅವನು ಸ್ವಲ್ಪ ತಿನ್ನಾಕತ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗ್ಸಾತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಯ್.